ಏನಿವತ್ತು ಸಮಾಜ ಸೇವಕರು, SJB ಪಕ್ಷದ ನಾಯಕರಾಗಿರ್ತಕ್ಕಂಥ ಶ್ರೀ ಉಡಿ ವಿಜಯಕುಮಾರ್ ಸರ್ ಅವರ ನೇತೃತ್ವದಲ್ಲಿ ಏನವರೊಂದು ಟೀಮ್ ಇದೆ, ಆ ಟೀಮ್ ಎಲ್ಲ ಸೇರಿ ಇವತ್ತೊಂದು ಬಡ ಜನಗಳಿಗೆ ಒಳ್ಳೆಯದಾಗಬೇಕು, ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಟ್ರೀಟ್ಮೆಂಟ್ ಸಿಗಬೇಕು, ಅವ್ರಿಗೂ ಸಿಗಬೇಕು ಅಂಥೇಳಿ ಒಂದು ಉದ್ದೇಶದಿಂದ ಸಂವಿಧಾನ ಶಿಲ್ಪಿಗಳಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನೆಸ್ತಾ ಈ ಒಂದು 76ನೇ ರಿಪಬ್ಲಿಕ್ ಡೇ ಸಂದರ್ಭವಾಗಿ ಸಪ್ತಗಿರಿ ವೈದ್ಯಕೀಯ ಕಾಲೇಜು ಮತ್ತು ರಿಸರ್ಚ್ ಇನ್ಸ್ಟಿಟ್ಯೂಟ್ ಮತ್ತು ಆಸ್ಪತ್ರೆ ಇವರ ಒಂದು ಸಹಯೋಗದೊಂದಿಗೆ ಇವತ್ತು ಮಾಲೂರಿನ ಜನತೆಗೆ ಉಪಯೋಗ ಆಗಲಿ ಅಂತೇಳಿ ಇವತ್ತೊಂದು ಹೆಲ್ತ್ ಕ್ಯಾಂಪನ್ನು ಮಾಡಿದ್ದಾರೆ. ಅದು ಭಾಳ ದೊಡ್ಡದು ಬೃಹತ್ ಮಟ್ಟದ ಒಂದು ಹೆಲ್ತ್ ಕ್ಯಾಂಪ್ ಇದು. ಈ ಹೆಲ್ತ್ ಕ್ಯಾಂಪಲ್ಲಿ ಕೇವಲ ಬರೀ ತಪಾಸಣೆ ಹಾಗೂ ಬರೀ ಮೆಡಿಸಿನ್ ಡಿಸ್ಟ್ರಿಬ್ಯೂಷನ್ ಅಷ್ಟೇ ಇರೋದಿಲ್ಲ, ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಸಹ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಮಾತ್ರ ಶಸ್ತ್ರಚಿಕಿತ್ಸೆಯನ್ನು ಸಹ ಉಚಿತವಾಗಿ ಮಾಡ್ತೀವಿ ಅಂತ ಹೇಳಿದಾಗ ನಂಗೆ ಭಾಳ ಖುಷಿ ಆಯಿತು. ಈ ಒಂದು ನಿಟ್ಟಿನಲ್ಲಿ ಅವರು ಎಲ್ಲ ಕನ್ನಡ ಪರ, ದಲಿತ ಪರ, ರೈತ ಪರ ಮತ್ತು ಎಲ್ಲ ಪಕ್ಷದ ಮುಖಂಡರುಗಳನ್ನು ಮತ್ತು ಎಲ್ಲ ಸಂಘಟನೆಯ ನಾಯಕರಿಗೂ ಸಹ ಗೌರವವಾಗಿ ಒಂದು ಆಹ್ವಾನವನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾನು ಸಹ ಇವತ್ತು ಬಂದು ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಕ್ತದಾನ ಮಹಾ ಶ್ರೇಷ್ಠ ದಾನ ಅನ್ನೋ ಒಂದು ರೀತಿಯಲ್ಲಿ, ಯಾಕಂದರೆ ಈಗಿನ ಕಾಲದಲ್ಲಿ ಭಾಳಷ್ಟು ಎಮರ್ಜೆನ್ಸಿ ಕ್ರಿಟಿಕಲ್ ಕೇಸ್ಗಳಲ್ಲಿ ರಕ್ತದ ಅವಶ್ಯಕತೆ ಇರುತ್ತೆ. ಅದು ಕೆಲವೊಂದು ಸರಿ ಭಾಳಷ್ಟು ಒದ್ದಾಡಬೇಕಾಗುತ್ತೆ ಪಾಪ ಈ ಆಕ್ಸಿಡೆಂಟ್ ಕೇಸ್ಗಳಲ್ಲಿ ಮತ್ತು ಏನು ಈ ಡೆಲಿವರಿ ಕೇಸ್ ಬ್ಲೀಡಿಂಗ್ ಜಾಸ್ತಿ ಆದಾಗ ಈ ರಕ್ತದ ಅವಶ್ಯಕತೆ ಇದ್ದಾಗ ಸಿಗೋದಿಲ್ಲ. ಅಂಥ ಸಮಯಗಳಲ್ಲಿ ಈ ಒಂದು ಬ್ಲಡ್ ಬ್ಯಾಂಕ್ಗಳು ಭಾಳಷ್ಟು ಉನ್ನತವಾದಂಥ ಒಂದು ಸಹಾಯವನ್ನು ಮಾಡ್ತಾ ಈ ಒಂದು ಬ್ಲಡ್ಡನ್ನು ಒದಗಿಸುವ ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ಅವ್ರಿಗೂ ಸಹ ಹೆಲ್ಪ್ ಆಗಲಿ ಅನ್ನೋ ಒಂದು ರೀತಿಯಲ್ಲಿ ನಾನು ಸಹ ಇದು 18ನೇ ಬಾರಿ ನಾನು ಈ ಸರಿ ಸ್ವಯಂ ಪ್ರೇರಿತವಾಗಿ ನಾನು ರಕ್ತದಾನವನ್ನು ಮಾಡಿರ್ತೇನೆ. ಇಷ್ಟೊಂದು ದೊಡ್ಡ ಬೃಹತ್ ಮಟ್ಟದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಓಡಿ ವಿಜಯ್ ಕುಮಾರ್ ಸರ್ ಆಗಿರ್ಬೋದು, ಶ್ವೇತಾ ಮೇಡಮ್ ಆಗಿರ್ಬೋದು, ಪ್ರಭಾಕರ್ ಸರ್ ಆಗಿರ್ಬೋದು, ಮತ್ತು ಅವರ ಒಂದು ಟೀಮ್ ಏನಿದೆ ಅದು ಒಂದು ಜನರ ಸೇವೆಗೆ ಅಂತ ನಿಂತಿದೆ. ದೇವರು ಅವ್ರಿಗಿನ್ನೂ ಹೆಚ್ಚಿನ ಶಕ್ತಿ ಜನ ಸೇವೆ ಮಾಡೋಕ್ಕೆ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀನಿ. ಈ ಜೊತೆಗೆ ಮುಖ್ಯವಾಗಿ ಏನಪ್ಪ ಅಂದರೆ, ಪ್ರತಿಯೊಬ್ಬ ಇನ್ನೂ 3 ದಿನಗಳ ಕಾಲ ನಡೀತೆ ಅಂತ ಹೇಳಿದ್ರಿ ಇಲ್ಲಿ. ಪ್ರತಿಯೊಂದು ಮಾಲೂರಿನ ಬಡ ಜನತೆ, ಮಧ್ಯಮ ವರ್ಗದವರು, ಅವಶ್ಯಕತೆ ಇದ್ದಲ್ಲಿ ಶ್ರೀಮಂತರು ಸಹ ಬಂದು ಈ ಒಂದು ಕ್ಯಾಂಪಿನ, ಮೆಡಿಕಲ್ ಕ್ಯಾಂಪಿನ ಒಂದು ಉಪಯೋಗನ ಪಡ್ಕೊಳ್ಬೇಕಂತೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ.